ಈಗ ನೋಡೋಣ, siddaramaiah ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ನಾವು ಅಂದಿನ ಮುಖ್ಯ siddaramaiah ನೋಡಿದ್ವಿ. ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಯಾವುದೇ ಕಾರಣಕ್ಕೆ ನಮಗೆ ಸೋಲಾಯಿತು, ಜನಾದೇಶನ ಒಪ್ಕೊಂಡಿದ್ವಿ. ಆದರೆ siddaramaiah ಅಂದಿನ ಗಟ್ಟಿತನ ಇಲ್ಲ. ಕುರ್ಚಿಗೋಸ್ಕರ ನಾನು ಕೇಳ್ತೀನಿ, siddaramaiah ಮೋದಿಜಿಯ ಬಗ್ಗೆ ಮಾತಾಡ್ತಿಲ್ಲ, ಯಾವ ರಾಹುಲ್ ಗಾಂಧಿ ನಿಮ್ಮ ಬಲಗೈ ಬಂಟ ರಾಜಣ್ಣ ಕಿತ್ತೆಸಿರಿ ಅಂತ ಹೇಳಿದರು, ಕುರ್ಚಿಗೋಸ್ಕರ ಉಳಿಸೋಕ್ಕೋಸ್ಕರ ರಾಜಣ್ಣ ಕಿತ್ತೆಸ್ರಿ, ಎಲ್ಲಿದೆ ನಿಮ್ಮಲ್ಲಿ ತಾಕತ್ತು ಶೌರ್ಯ? siddaramaiah ಎಲ್ಲೋದು? ಇವತ್ತು ಕಾಂಗ್ರೆಸ್ ಒಡೆದ ಮನೆಯಾಗಿದೆ. ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಇಲಾಖಾ ಏನು ಬಜೆಟ್ ಪೂರ್ವ ತಯಾರಿ ನಡೀತಾ ಇದೆ, ಆ ಸಭೆಯಲ್ಲಿ ಪಾಲ್ಗೊಳ್ಳದಂಗೆ ಅಧಿಕಾರಿಗಳು ಮಾಹಿತಿ ತಗೊಂತಿದ್ದೀರಿ. ಎಲ್ಲಿದೆ ಪವರ್ ಸೆಂಟ್ರು ಹೋಗ್ತಾ ಇದೆ, ಶಾಸಕರು ಒಂದು ಕಡೆ ಕಚ್ಚಾಟ ನಡೀತಿದೆ. ನಾವು ಹೇಳ್ತಾ ಇದೀವಿ, ಬಹುಶಃ ಜನಾದೇಶ ಐದು ವರ್ಷ ಇದೆ, ಅವ್ರು ಯಾರು ಮುಖ್ಯಮಂತ್ರಿ ಹೇಗೆ ಮುಂದುವರಿತಾರೆ, ಯಾರು ಬದಲೆ ಹೊಸ ಮುಖ್ಯಮಂತ್ರಿ ನಮ್ಮ ಸಮ ಸಂಬಂಧ ಇಲ್ಲದ ವಿಚಾರ. ನಾವು ಹೇಳ್ತೇವೆ, ಹಿಂದೆ ವೀರಪ್ಪ ಮೊಯ್ಲಿ ಕಾಲದಲ್ಲಿ ಯಾವ ರೀತಿ ಕಪ್ಪು ಸಾಹಸ ತಂದು ಹೊಡೆದಾಡಿದ್ರು ವಿಧಾನಸೌಧ ಬ್ಯಾಂಕ್ವೆಟ್ ಹಾಲ್ನಲ್ಲಿ, ಬರೆದಿಟ್ಕೊಳ್ರಿ, ಮುಖ್ಯಮಂತ್ರಿ ಕುರ್ಚಿ ರಸ್ತೆಯಲ್ಲಿ ಹೊಡೆದಾಟ ಹೇಳಿಕೆಗಳು ನಡೀತಾ ಇದ್ದಾವೆ. ಮುಂದೆ ಚಾಕು ಚೂರಿ ಸಂಸ್ಕೃತಿ ಬಂದರೂ ಬರ್ಬೋದು. ಕಾಂಗ್ರೆಸ್ ಯಾವತ್ತು ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು ಕಾಂಗ್ರೆಸ್, ಕಾಂಗ್ರೆಸ್ಗೆ ಮತ್ತೊಂದು ಹೆಸರು ಭ್ರಷ್ಟಾಚಾರ, ಬ್ರಹ್ಮಾಂಡ ಭ್ರಷ್ಟಾಚಾರ. ಎಲ್ಲ ಇಲಾಖೆಗಳಲ್ಲಿ, ಅಬಕಾರಿ ಇಲಾಖೆಯಲ್ಲಿ ನೋಡಿ ಎಷ್ಟು ಸಾವಿರ ಕೋಟಿ ಭ್ರಷ್ಟಾಚಾರ, ಮೂಡ ಹಗರಣ ಇದು, ವಾಲ್ಮೀಕಿ ಹಗರಣ ಇರ್ಬೋದು. ಇವತ್ತು ಎಲ್ಲ ಇಲಾಖೆಗಳಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಿದೆ. ಗೊತ್ತಿದೆ ಅವರಿಗೆ. ಈ ಕಾಂಗ್ರೆಸ್ ಸರ್ಕಾರ ಸಚಿವರುಗಳಿಗೆ, ಶಾಸಕರುಗಳಿಗೆ, ಸ್ವತಃ ಮುಖ್ಯಮಂತ್ರಿಗಳಿಗೆ ಗೊತ್ತು, ಔಟ್ ಗೋಯಿಂಗ್ ಸರ್ಕಾರ ಇದು ಕಾಂಗ್ರೆಸ್. ಹಂಗಾಗಿ ಇರೋವಷ್ಟು ದಿವಸ ಉಂಡು ಹೋದ ಕೊಂಡು ಹೋದ ಅಂತ ಹೊರಟಿದ್ದಾರೆ. ಬಿ ಜೆ ಪಿ ಇನ್ಕಮಿಂಗ್ ಅಂತ ಅವ್ರಿಗೆ ಗೊತ್ತಾಗಿದೆ, ಲೂಟಿ ಹೊಡಿತಾ ಇದ್ದಾರೆ. ಇವತ್ತು ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಲ್ಲಿ ಕುರ್ಚಿ ಜಗ್ಗಾಟ ಕಿತ್ತಾಟ ನಡೀತಾ ಇದೆ. ಹೈಕಮಾಂಡ್ ದುರ್ಬಲ ಆಗಿದೆ, ದುರ್ಬಲ ಆಗಿದೆ ಹೈಕಮಾಂಡ್. ಹೈಕಮಾಂಡ್ ಹಿಡಿತಾ ಇಲ್ಲ ಇವತ್ತು ಅಂತ ಒಂದು ರೀತಿ ಈ ನರಸತ್ತ ಅಂತ ತಪ್ಪಾಗಲಾರ್ದು ಅಂತ ಹೈಕಮಾಂಡ್ ಮಾತಿಗೆ ಯಾರೂ ಮನ್ನಣೆ ಕೊಡ್ತಲ್ಲ. ಇವತ್ತು ಕರ್ನಾಟಕದ ಇಬ್ಬರು ಹೈಕಮಾಂಡ್, ಒಂದು ಕಡೆ siddaramaiah high command, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಹೈಕಮಾಂಡು. ಇವ್ರ ಮಾತು ಕಾಂಗ್ರೆಸ್ಸಿನ ರಾಷ್ಟ್ರೀಯ ನಾಯಕರು ಕೇಳಬೇಕಾಗಿದೆ. ಇದು ದುರ್ದೈವ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.